ಮಹಿಳೆದು ಮಾತ್ರೆ ತಗೊಂಡು ಅಬಾರ್ಷನ್ ಆಗಿದೆ ಅರ್ಧ ಅಂತಂದ್ರಿ.
ಮಹಿಳೆಯರು ಮಾತ್ರ ತಗೊಂಡು
ಈಗ ಒಂದು ತಿಂಗಳು, ಒಂದೂವರೆ ತಿಂಗಳು ಇದು ಒಬ್ಬರು ಪ್ರೆಗ್ನೆಂಟ್ ವುಮೆನ್ನು ಮಾತ್ರೆ ತಗೊಂಡು ಇನ್ಕಂಪ್ಲೀಟ್, ಅಂದರೆ ಕಂಪ್ಲೀಟಾಗಿ ಅಬಾರ್ಷನ್ ಆಗಿಲ್ಲ, ಅದರ ಇನ್ನೂ ಸ್ವಲ್ಪ ಉಳಿಕೆ ಇದೆ, ಇದು ಅಬಾರ್ಟ್ ಆಗಿಲ್ಲ. ಅದು ಒಂದು ನರ್ಸಿಂಗ್ ಹೋಮಿಗೆ ಬಂದಿದೆ. ಆ ನರ್ಸಿಂಗ್ ಹೋಮಿಗೆ ಬಂದರೆ ಅವರು ನಾವು ಎಲ್ಲರಿಗೂ ವಿಜಿಲೆಂಟಾಗಿ ಹೇಳಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ನಮಗೆ ಪ್ರೈವೇಟಿಂದ ಗೌರ್ಮೆಂಟಿಂದ ಎಲ್ಲ ಕಡೆಯಿಂದ ನಮಗೆ ಮಾಹಿತಿಗಳು ಬರ್ತಾಯಿದ್ದಾರೆ. ಈಗ ನಿನ್ನೆ ಅವರು ನನಗೆ ಮಾಹಿತಿ ಕೊಟ್ಟರು ಒಂದು ನರ್ಸಿಂಗ್ ಹೋಮವರು. ಈಗ ಅವರಿಂದ ನಾವು ಹೇಳಿಕೆಯನ್ನು ತಗೊಂಡಿದ್ದೀವಿ. ಒಂದೂವರೆ ತಿಂಗಳು ಮೂರು ತಿಂಗಳೊಳಗೆ ಅವರು ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯೂ ಅವಕಾಶ ಇದೆ, ಎಮ್ ಟಿ ಪಿ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಅನಾಥರೈಸ್ಡಾಗಿ ಟ್ಯಾಬ್ಲೆಟ್ಸ್ ತಗೊಂಡು ನುಂಗಿದ್ರೆ ಯಾವ ಮೆಡಿಕಲ್ ಸ್ಟೋರ್ ಕೊಟ್ಟರು ಅನ್ನೋದು ಒಂದು ಪ್ರಶ್ನೆ ಉದ್ಭವ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಏ ಅವ್ರು ಯಾವ ರೀತಿ ಕೊಟ್ಟರು? ಅದು ವೈದ್ಯಕೀಯ ಸಲಹೆ ಮೇಲೆ ಕೊಟ್ಟರಾ ಅಥವಾ ಇಲ್ವಾ ಅನ್ನೋದು ನಮಗೆ ಯಕ್ಷ ಪ್ರಶ್ನೆ.
ಹ್ಞೂ ಹ್ಞೂ
ಇದನ್ನು ನಾವು ಸಂಪೂರ್ಣವಾಗಿ ತೊಡೆದಾಕೋಕ್ಕೆ ನಾವು ನಮ್ಮ ಜಿಲ್ಲೆಯಲ್ಲಿ ಪ್ರಯತ್ನ ಪಡ್ತಾ ಇದ್ದೀವಿ, ಮುಂದೂ ಪ್ರಯತ್ನ ಪಡ್ತೀವಿ, ಈಗಲೂ ಮಾಡ್ತೀವಿ.
ಈಗ ಅವ್ರ ಕಾನೂನು
ಹಾಗಾಗಿ ಈಗ ನಮ್ಮಲ್ಲಿ ಯಾವ ಮೆಡಿಕಲ್ ಸ್ಟೋರಿಂದ ಕೊಟ್ಟಿದ್ದಾರೆ ಅನ್ನೋದನ್ನ ಬಗ್ಗೆ ನಮಗೆ ಮಾಹಿತಿ ಇದೆ. ಆದರೆ ಅದನ್ನು ನಾವು ಅಸಿಸ್ಟೆಂಟ್ ಡ್ರಗ್ ಕಂಟ್ರೋಲರ್ ಅಂತ ಬರ್ತಾರೆ, ಅವ್ರಿಗೆ ನಾವು ಒಂದು ಮಾಹಿತಿ ಕೊಡ್ತೀವಿ, ಅವರು ಅದನ್ನು ಸೀಸ್ ಮಾಡಬೇಕಾಗುತ್ತೆ.
ಓಕೆ ಸರ್, ಈಗ ಅವ್ರ ಮೇಲೆ ಕೇಸ್ ಏನಾರು ಆಗುತ್ತೆ ಸರ್? ಈಗ
ನಾವು ಅದು ಇವ್ರಿಗೆ ಅಸಿಸ್ಟೆಂಟ್ ಡ್ರಗ್ ಕಂಟ್ರೋಲರ್ಗೆ ನಾವು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. It's responsibility of assistant drug controller to take
medical control ಅವರೇ ಸರ್.
ಈಗ ಮಹಿಳೆ ಯಾವ ಗ್ರಾಮದ,
ಇದು ಆ್ಯಕ್ಷನ್. ಅಕಸ್ಮಾತ್ ಅದು ಹೇಳಲ್ಲ ನಾನು,
ಅದು
ಊರು, ಮಂಡ್ಯ
ಅದೆಲ್ಲ
ಅದು
ಬೇಡ ಬಿಡಿ,
ಮಂಡ್ಯ ಜಿಲ್ಲೆ
ಹೇಳಲ್ಲ,
ಅವೆಲ್ಲ ಸುಟ್ಟು
ಸಂಬಂಧಪಟ್ಟ?
ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂಗೆ.
ಮಂಡ್ಯ ಜಿಲ್ಲಾ ಸಂಘ.
ಅವೆಲ್ಲ ಹೇಳಕ್ಕೆ.
ಜೊತೆಗೆ ಏನಾಗುತ್ತೆ ಅಂತಂದರೆ ಅಲ್ಲಿ ಲೀಗಲ್ ಆಗಿದ್ದರೆ ಅವ್ರೇನು ಆ್ಯಕ್ಷನ್ ತಗೊಳ್ಳಲ್ಲ, ಅದು ಇಲ್ಲೀಗಲ್ ಆಗಿ ಏನಾರಾಗಿತ್ತು ಅಂದರೆ ಡೆಫಿನೆಟಾಗಿ will take action.
Next medical ಅವ್ರಿಗೆ ಏನು ಹೇಳ್ತೀರಾ ಸರ್? ರೆಸಿಪ್ಟ್ ಇಲ್ದಂತೆ ಟ್ಯಾಬ್ಲೆಟ್.
ಯಾವುದೇ ಕಾರಣಕ್ಕೂ ಮೆಡಿಕಲ್ ವೈದ್ಯಕೀಯ ಸಲಹೆ ಇಲ್ಲದೆ, ವೈದ್ಯ ವೈದ್ಯಾಧಿಕಾರಿಗಳ ಅಥವಾ ವೈದ್ಯರ ಸಲಹೆ ಇಲ್ಲದೆ ಪ್ರಿಸ್ಕ್ರಿಪ್ ಇದನ್ನು ಮಾತ್ರೆಗಳು ಕೊಡಬಾರ್ದು ಅಂತ ಎಲ್ರಿಗೂ ಎಚ್ಚರಿಕೆಯನ್ನು ಕೊಡ್ತೀವಿ.
Thank you sir.
Thank you.
ಕಾರ್ಯಕ್ರಮ ಸಾಧಕರುಗಳಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ.
ಹ್ಞೂ
ಅವರು ಒಂದು ಕಾರ್ಯಕ್ರಮವನ್ನು ಬೇಕರಿ ರಮೇಶ್ ಅವರು ಮಾಡ್ಕೊಂಬರ್ತಾ ಇದ್ದಾರೆ, ಚೆನ್ನಾಗಿದೆ. ಯಾರ್ಯಾರು ಉತ್ತಮವಾಗಿ ಕೆಲಸ ನಿರ್ವಹಿಸ್ತಾರೋ ಅವ್ರಿಗೆ ಒಂದು, ಬಟ್ ಮಂಡ್ಯ ಜಿಲ್ಲೆ ಅಂತಲ್ಲ, ರಾಜ್ಯಾದ್ಯಂತ ಎಲ್ಲರಿಗೂ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದೊಂದು ಉತ್ತಮವಾದ ಇದು, ಯಾಕೆಂದರೆ ಅವ್ರಿಗೂ ಬೂಸ್ಟಪ್ ಆಗುತ್ತೆ.
ನಿಮಗೂ ಕುವೆಂಪು ಪ್ರಶಸ್ತಿ ನಿಮಗೂ ಕುವೆಂಪು ಪ್ರಶಸ್ತಿ ಸಿಕ್ಕಿದೆ, ಹೇಗೆ ಅನ್ನಿಸ್ತಾ ಇದೆ ಸರ್?
ಹೌದು
ಸಿಕ್ಕಿದೆ, ನಮ್ಮ ಸಾಧನೆಯನ್ನು ಅವ್ರು ಗುರುತಿಸಿದ್ದಾರೆ, ಹಾಗಾಗಿ ನಮಗೂ ಸೇರಿಸಿ ಕೊಟ್ಟಿದ್ದಾರೆ.
ಸರ್, ಒಂದು ಬಾಲಕಿದ ಅತ್ಯಾಚಾರ ಪ್ರಕರಣದಲ್ಲಿ ಅದ್ರ ಬಗ್ಗೆ ಭಾಳ ಬಾ
ಬಾಲಕಿ ಅತ್ಯಾಚಾರ ಪ್ರಕರಣ ಯಾವುದು?
ಇಲ್ಲ ಇಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.